Hi friends, welcome to EdRon Vlogs. ನಾನೀಗ ಆಫೀಸಿಂದ ಬಂದದಷ್ಟೇ, ತುಂಬ ಟಯರ್ಡ್ ಆಗ್ತದೆ. ಈಗ ಕುಕ್ಕಿಂಗ್ ಮಾಡಬೇಕು, ರೈಸ್ ಮಾಡಬೇಕು, ಚಿಕನ್ ಆರ್ಡರ್ ಮಾಡಿದ್ದೇನೆ. ಆ, ನಮ್ಮ ಇಲ್ಲಿ ಕೆಳಗೆ ಶಾಪ್ ಉಂಟು ಸೀಮ್ಯಾನ್ ಅಂತ, ಅಲ್ಲಿ ಫ್ರೆಶ್ ಚಿಕನ್, ಅದರ ಜೊತೆಗೆ ಕ್ಯಾಪ್ಸಿಕಮ್ ಹಾಕಿಬಿಟ್ಟು ಒಂದು ಸಿಂಪಲ್ ಆಗಿ ಕ್ವಿಕ್ ಆಗಿ ಒಂದು ಪೆಪ್ಪರ್ ಪೆಪ್ಪರ್ ಚಿಕನ್ ಮಾಡ್ತೇನೆ. ಮತ್ತು ರೈಸ್ ಮಾಡಬೇಕು. ನಾವು ಕುಕ್ಕರಲ್ಲಿ ಮಾಡೋದು ಬಾಯ್ಲ್ಡ್ ರೈಸ್, ಒಂದು ವಿಸಿಲ್ ತೆಗೆದ್ರೆ ಸಾಕಾಗ್ತದಲ್ಲ. ಫಸ್ಟಿಗೆ ರೈಸ್ ಇಡುವ, ಅದು ಟೈಮ್ ತಗೊಳ್ತದೆ, ಮತ್ತೆ ಚಿಕನ್ ಮಾಡುವ. ಈ ಬಾಯ್ಲ್ಡ್ ರೈಸ್ ಇರ್ತದಲ್ಲ, ಅದರಲ್ಲಿ ಎಷ್ಟು ಕಲರ್ ಹಾಕಿರ್ತಾರೆ ನೋಡಿ. ಇದೊಂದು ಫೈವ್ ಐದು ಸಲ ನೀರು ಚೇಂಜ್ ಮಾಡಬೇಕು ವೈಟ್ ಕಲರ್ಗೆ ಬರಬೇಕಾದ್ರೆ ನೀರು. ಈಗೆಲ್ಲ ಕಲ್ಬೆರಕೆ ಮಾಡ್ತಾರಲ್ಲ ನೋಡಿ, ಇದು ಮಣ್ಣಿದು ನೀರಾಗಿ ಉಂಟು. ಒಂದು ಟ್ರಿಕ್ಸ್ ನೋಡಿ, ಇದರ ಗ್ಯಾಸ್ಕೆಟ್ ಲೂಸ್ ಆಗಿತ್ತು, ಹಾಗೆ ನಾವು ರೈಸ್ ಎಲ್ಲ ಇಟ್ಟರೆ ಉಂಟಲ್ಲ, ನೀರೆಲ್ಲ ಹೊರಗೆ ಬರ್ತಿತ್ತು. ಹಾಗೆ ನಾನು ಒಂದು ಕಡೆ ನೋಡಿದೆ, ಈ ಗ್ಯಾಸ್ಕೆಟನ್ನು ಫ್ರೀಸರಲ್ಲಿ ಇಡಬೇಕು, ಆಗ ಗಟ್ಟಿಯಾಗಿರ್ತದಲ್ಲ, ಆ ನಂತರ ಇಟ್ಟರೆ ಅಷ್ಟೇನು ಲೀಕ್ ಆಗೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ಯೂಸ್ ಮಾಡಿದ ನಂತರ ವಾಶ್ ಮಾಡಿಬಿಟ್ಟು ಹಾಗೆ ಫ್ರೀಸರಲ್ಲಿ ಇಟ್ಟು ರೀಯೂಸ್ ಮಾಡಿದ್ರೆ ಆಯಿತು. ಇದು ನೋಡಿದ್ರ ಕಬ್ಬಿಣದ ಕಾವಲಿ, ಇದರಲ್ಲಿ ದೋಸೆ ಮಾಡಿದ್ರೆ ಚುಮ್ ತುಂಬ ಚೆನ್ನಾಗಿರ್ತದೆ. ಇದು ಅಮ್ಮ ತಂದದ್ದು ನನಗೆ ಊರಿಂದ. ರೈಸ್ ಒಂದು ಇಟ್ಟಾಯ್ತು, ಈಗ ಚಿಕನ್ ಪೆಪ್ಪರ್ ಮಾಡುವ. ಇದು ನೋಡಿ ಕ್ಯಾಪ್ಸಿಕಮ್ ಮತ್ತೆ ನೀರುಳ್ಳಿ ಬೇಕು, ಎರಡು ಮೂರು ದೊಡ್ಡ ನೀರುಳ್ಳಿ ಹಾಕ್ತೇನೆ. ಇದು ಚಿಕನ್ ಇನ್ನು ಕ್ಲೀನ್ ಮಾಡಬೇಕು. ಆ್ಯಕ್ಚುಲಿ ಉಂಟಲ್ಲ, ಜಿಂಜರ್ ಮತ್ತು ಗಾರ್ಲಿಕನ್ನು ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಿರ್ತದೆ ಟೇಸ್ಟ್. ಆದರೆ ನನಗೆ ಈಗ ಟೈಮ್ ಇಲ್ಲ. ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಉಂಟಲ್ಲ, ಇದನ್ನು ಹಾಕೋದು. ಕೆಲವರು ಹೇಳ್ತಾರಲ್ಲ, ನೀರುಳ್ಳಿ ತುಂಡು ಮಾಡುವಾಗ ಕಣ್ಣಲ್ಲಿ ನೀರು ಬರ್ತದೆ, ಈ ಇದನ್ನು ಮೇಲೆ ಹೀಗೆ ಇಡಬೇಕಂತೆ, ಆಗ ನೀರು ಬರುವುದಿಲ್ಲ ಅಂತೆ. ನನಗೆ ಮೇಲೆ ಇಟ್ಟರು ಎಲ್ಲಿ ಇಟ್ಟರು ನೀರು ಬರ್ತದೆ. ನೀವು ಅನ್ಕೊಳ್ಬೇಡಿ ಯಾಕ ಆಯ್ತಾ, ಇವಳು ಆಫೀಸಿದ್ದು ಡ್ರೆಸ್ಸಲ್ಲೇ ಕುಕ್ಕಿಂಗ್ ಮಾಡ್ತಿದ್ದಾಳಂತ. ನನಗೆ ಜೋರು ಹಸಿವೆ ಆಗ್ತಾ ಉಂಟು. ಈಗ ಫಸ್ಟ್ ಒಂದು ಕಟ್ಟಿಂಗ್ ಮಾಡಿಬಿಟ್ಟು ರೈಸ್ ಇಟ್ಟಲ್ಲ, ಆ ನಂತರ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಬರ್ತೇನೆ. ಮನೆದು ಡ್ರೆಸ್ ಹಾಕಿದ್ರಾಯ್ತು. ನಾನು ಇವತ್ತೊಂದು ಒನ್ ಮಂತ್ ನಂತರ ಕುಕ್ಕಿಂಗ್ ಮಾಡೋದು. ಪೇರೆಂಟ್ಸ್ ಬಂದಿದ್ರಲ್ಲ ಊರಿಂದ, ಸೊ ನಾನು ಆಫೀಸಿಂದ ಬರುವಾಗ ಎಲ್ಲ ರೆಡಿ ಆಗಿರ್ತಿತ್ತು, ರೈಸ್ ಪದಾರ್ಥ ಎಲ್ಲ. ನಾಳೆ ನಮಗೆ ವೀಕೆಂಡ್, ಫ್ರೈಡೆ ಅಲ್ಲ. ಸೊ ನನಗೆ ಫ್ರೈಡೆ ಅಂದರೆ ತುಂಬ ಇಷ್ಟ, ಯಾಕಂದರೆ ಸ್ಯಾಟರ್ಡೆ ಸಂಡೇ ರಜೆ ಇರ್ತದಲ್ಲ. ಮಂಡೇ ಅಂದರೆ ನನ್ನ ಹೇಟೆಸ್ಟ್. ಮಂಡೇ ತುಂಬ ಬ್ಯುಸಿ ಡೇ, ಯಾಕಂದರೆ two days week day off ಆಗಿಬಿಟ್ಟು ಫುಲ್ ಬ್ಯುಸಿ ಇರ್ತದೆ.
ಚಿಕನ್ ಎಲ್ಲ ರೆಡಿ ಆಗಿದೆ, ತೊಳೆದಿಟ್ಟಿದ್ದೇನೆ. ಆನಂತರ ಕ್ಯಾಪ್ಸಿಕಮ್, ಆನಿಯನ್ ಇನ್ನು ಸ್ಟಾರ್ಟ್. ಈ ಡ್ರೈ ಮೆಣಸು ಇದೆಲ್ಲ, ಇದರಲ್ಲಿ ಟೇಸ್ಟ್ ಒಳ್ಳೇದು ಬರ್ತದೆ ಇದು. ಮತ್ತು ಲವಂಗ, ಚಕ್ಕೆ ಇದನ್ನೆಲ್ಲ ಹಾಕಬೇಕು. ನೀರುಳ್ಳಿ ಹಾಕಿದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಆಗಬೇಕು.
ಅದೀಗ ಅಲ್ಲಿ ಫ್ರೈ ಆಗ್ತಾ ಇರಲಿ ಆನಿಯನ್ ಎಲ್ಲ. ಅಷ್ಟರಲ್ಲಿ ನಾನು ಈ ಚಿಕನ್ ಇದೆಲ್ಲ, ಇದಕ್ಕೆ ಟರ್ಮರಿಕ್ ಮತ್ತು ಲೆಮನ್ ಮತ್ತು ಸಾಲ್ಟ್ ಇದನ್ನು ಮ್ಯಾರಿನೇಟ್ ಮಾಡಿ ಇಡ್ತೇನೆ. ಸೊ ಚೆನ್ನಾಗಿ ಉಪ್ಪು ಹುಳಿ ಎಲ್ಲ ಎಳ್ಕೊಳ್ತದೆ. ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ, ಬ್ರೌನ್ ಕಲರ್ಗೆ ಬಂದಿದೆ. ಸೊ ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೀನಿ. ಸೊ ಒಂದು ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದು ಚೆನ್ನಾಗಿ ಫ್ರೈ ಮಾಡಬೇಕು, ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು.
ಈಗ ನಾನು ಚಿಕನನ್ನು ಆ್ಯಡ್ ಮಾಡ್ತೇನೆ. ನಾನಿದು ಮುಚ್ಚಳ ಮುಚ್ಚಲಿಲ್ಲ, ಯಾಕಂದರೆ ನೀರು ಬಿಡ್ತದೆ. ಚಿಕನ್ ಯಾವಾಗಲೂ ಹಾಕಿದ ನಂತರ ಹೈ ಫ್ಲೇಮಲ್ಲಿ ಇಡಬೇಕು ಡ್ರೈ ಐಟಮ್ ಮಾಡೋದಾದರೆ, ಇಲ್ಲಾಂದರೆ ಇದರಲ್ಲಿ ಫುಲ್ಲು ನೀರು ಬಿಡ್ತದೆ. ಈಗ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಫ್ರೈ ಆಗಿದೆ. ಈ ಟೈಮಲ್ಲಿ ಪೆಪ್ಪರ್ ಪೌಡರು ಒಂದು ಎರಡು ಸ್ಪೂನು, ಹಾಗೆಯೇ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕುವ. ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಬ್ಯಾಚುಲರ್ಸ್ ಚಿಕನ್, ಜಟ್ಪಟ್ ಚಿಕನ್, ಆದರೆ ಟೇಸ್ಟ್ ಒಳ್ಳೆದಿರ್ತದೆ ಇದರದ್ದು. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನಾನೀಗ ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ತೇನೆ. ಕ್ಯಾಪ್ಸಿಕಮ್ ಯಾವಾಗಲೂ ಲಾಸ್ಟಲ್ಲಿ ಹಾಕಬೇಕು, ಆಗ ಅದರ ಫ್ಲೇವರ್ ಚೆನ್ನಾಗಿ ಬರ್ತದೆ. ಈಗ ನಾನು ಲಿಡ್ ಮುಚ್ಚಿ ಚೆನ್ನಾಗಿ ಬೇಯಲಿ ಇದು. ಈಚೆ ಬದಿಯಲ್ಲಿ ರೈಸ್ ಕೂಡ ಇಟ್ಟೆ. ಈಗ ನೋಡಿ ಎಷ್ಟು ನೀರು ಬಿಟ್ಟಿದೆ ಚಿಕನ್.
ಚಿಕನ್ ಈಗ ಬಾಯ್ಲ್ ಆಗಿದೆ ನೋಡಿ, ಬಾಯ್ಲ್ ಆಗಿದೆ. ಈಗ ಲಾಸ್ಟಿಗೆ ಈ ಕಸೂರಿ ಮೇಥಿ ಅಂತ ಬರ್ತದಲ್ಲ, ಇದನ್ನು ಜಸ್ಟ್ ಸ್ಪ್ರಿಂಕಲ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ. Jatpat pepper chicken is ready. Thanks for watching this vlog. Please subscribe to our channel and like the video. ನನಗೆ ತುಂಬ ಹಸಿವೆ ಆಗ್ತಾ ಉಂಟು, ನಾನೀಗ ಹೋಗಿ ಸ್ವಲ್ಪ ಊಟ ಮಾಡೋದು. ಇನ್ನೊಂದು ವ್ಲಾಗ್ ಒಟ್ಟಿಗೆ ಸಿಗುವ. ಬಾಯ್.